ಲೇಲಮ್ಮ, ಲಮ್ಮ.
ಏನೇ?
ಜಾನು, ಜಾನು.
ಕೆಲವು ವರ್ಷಗಳ ನಂತರ.
ಲೇ ಲಮ್ಮ, ಕಾಡು ನೀನು ಚೈತನ್ಯ ಬರೋ ಟೈಮ್ ಐತೆ. ಆರ್ತಿ ತತ್ತೆ ಎಲ್ಲೆ?
ಅಯ್ಯ, ಸಾವಿತ್ರಿ ಸರ್ ಮಾಡ್ತಾಳೆ ಇರೋಂಗೆ. ಕೆಲವು ವರ್ಷಗಳ ನಂತರ.
ನಾವು ಫೋನ್ ಮಾಡಿದ್ನಾ?
ಇಲ್ಲ, ಮಾಡಿಲ್ಲ. ಮೊನ್ನೆ ಯಾವಾಗ ಮಾಡಿದ್ದೆ ಅಷ್ಟೇ ಅವನು. ಎಲ್ಲ ಅವನ್ಕ ಬಿಡುವೆ ಇರಲ್ಲ ಅಂತ 3 ದಿವ್ಸಕ್ಕೆ ಒಂದ್ಸತಿ ಫೋನ್ ಮಾಡ್ಬೇಕಂತೆ. ಹ್ಞೂ.
ಲೇಲಮ್ಮ, ನಾನು ಕಕೋಗೆ ನಾನು ಯಾವತ್ತು ಯಪ್ಪನಾಗ ಒಯ್ಲ ನಾನು ಕಕೋಗ.
ಅಯ್ಯ, ನಿಮ್ಮ ಅಪ್ಪನ ಕರ್ಕೊಂಡು ಹೋಗ್ಬೇಕಲ್ಲ. ನಿಮ್ಮ ಅಪ್ಪನ ಮಾತ್ರ ಒಂದ್ಸರಿ ಹೋಗ್ಬಿಟ್ಟು ಬನ್ನ.
ಲಪ ಲಪ.
ಏನಮ್ಮ?
ಲಪ ಲಪ, ನಾನು ಏಪೆಗ ಕಕೋಗ ನಾಮು ಇರತ್ರಕ.
ಹೋಗೋಣ ಹೋಗೋಣ. ಏನು ಒಬ್ರಿಗೆ 42,000 ರೂಪಾಯಿ ಟಿಕೆಟು. ಹ್ಞೂ, ಹೋಗೋಣ, ಒಬ್ಬೊಬ್ಬರೇ ಹೋಗ್ಬಿಟ್ಟು ಬರಬೇಕು.
ಯಾವಾಗ ಬರೋದು ನಾವು?
ಯಾವಾಗ ಬರ್ತಾನೋ ನಾನು ಕೇಳಿಲ್ಲಮ್ಮ. ಇನ್ನೂ 2 ವರ್ಷ ಅದಲ್ಲ, ಓದಬೇಡ. ಅವ್ನು ಹೋಗಿರೋದು ದೊಡ್ಡ ಓದೋದಕ್ಕ.
ಅಯ್ಯೋ ಲಪ್ಪ, ಬಿಡಿ, ನಾವು ಓದಿದ್ದು ಬಂದ್ಬಿಡು ಅಂತ ಹೇಳಿರಲ್ಲಪ್ಪ. ನನ್ನ ಮಗಳನ್ನ ಗೊತ್ತು ಯಾವಾಗ ನಾನು ಮದುವೆ ಮಾಡೋದು? ಅಲ್ಲ, ಯಾರನ್ನ ಬಿಳಿಯೋರ್ನ ಮದುವೆ ಮಾಡ್ಕೊಂಬಿಟ್ರೆ ಹೆಂಗೆ?
ಹಂಗಂತೀಯಾ?
ಇನ್ನೇನು, ಸರಸ್ವತಿ ಹೇಳ್ತಾ ಇರೋದು ನಿಜವೇ ನೋಡು. ನಂಗೆ ಓಡಿಲ್ಲ ತಲೆ. ಅವಳು ಹೇಳ್ತಾ ಇರೋದು 100ಕ್ಕೆ 100 ಸತ್ಯನಪ್ಪ. ಅಲ್ಲೇ ಬೆಳ್ಳಗ ಬಿಳಿ ಹೆಂಗ್ಸರು ಚೆನ್ನಾಗಿರ್ತಾರೆ. ಯಾವ ದೇಶ ಕೇಳೋ ರಾಮ ಹೋಗಿರೋದು?
ಜರ್ಮನಿ, ಜರ್ಮನಿಕ.
ಉಣಲಪ್ಪ, ಅಲ್ಲೇ ಏನನ ಮದುವೆ ಗಿಡುವೆ ಮಾಕೊಂಬಿತ್ತಾಳಲ್ಲಪ್ಪ. ನನ್ನ ಮಗಳನ್ನ ಏನ್ ಮಾರೋದು?
ಏ, ನನ್ನ ಮೊಮ್ಮಗನ ಮೇಲೆ నాకు ನಂಬಿಕೆ ಅದಮ್ಮ. ಅವನು ಹಂಗೆಲ್ಲ ಮಾಡಲ್ಲ, ಸುಮ್ಮನೆ ಇರು.
ಅಯ್ಯೋ, ಅವನು ಒಳ್ಳೆಯವನಾದ್ರೆ ಹುಡುಗಿರು ಒಳ್ಳೆಯವರಾಗ್ಬೇಕಲ್ಲ. ನೋಡಕ್ಕೆ ಚೆನ್ನಾಗವನೆ. ಇಲ್ಲ, ಒಂದು ಫೋನ್ ಮಾಡು, ನಾನು ಮಾತಾಡ್ಬೇಕು.
ಏಯ್, ಇವಾಗ ಬೆಳಗ್ಗೆ ಆಗದೆ ಒತ್ತು ಮುಳುಗಿತದೆ. ಅವನು ಕಾಲೇಜಿಂದ ಹೋಗೋದು, ಅವನೇ ಅಡುಗೆ ಮಾಡ್ಕೊಬೇಕಲ್ಲೇ. ಎಷ್ಟು ಕೆಲಸ ಇರ್ತದೆ, ಕಲ್ದಿರೋ. ಅವನು 10 ಗಂಟೆ ಮೇಲೆ ಮಾಡ್ತಾನೆ.
ಓ, ಇದೊಳ್ಳೆ ಕಥೆನೇ.
ಇಲ್ಲಿ ಬೆಳಕಾಗಿದ್ದಾಗ ಅಲ್ಲಿ ಕತ್ಲಾಗಿರ್ತದೆ.
ಹೌದಾ ನನ್ನಪ್ಪ?
ಹೂನಮ್ಮ, 2.5 ದಿವಸ ಹೋಗಿರೋದು ಅವನು. ಏರೋಪ್ಲೇನಾಗ ಆದ್ರೂ ಬರೋ ಅಂತ 2.5 ದಿವಸ ಹೋಗಿರೋ. ನಾನು ಹೋಗಿದ್ನಲ್ಲ, ಇಲ್ಲಿ ಬೆಳಕಿದ್ದಾಗ ಅಲ್ಲಿ ಕತ್ಲಿರ್ತದೆ, ಅಲ್ಲಿ ಕತ್ಲಿದ್ದಾಗ ಇಲ್ಲಿ ಬೆಳಕಿರ್ತದೆ.
ಓ, ಅಂದೆ ಅಂದೆ. ಹ್ಞೂ, ತಡಿ ಆತು ಬಿಡು. ಆಗ ಬನ್ನುರ.
ಓ, ಏನಮ್ಮ ಲಾಯರಮ್ಮ?
ತಾತ.
ನನ್ನ ಮಗಳು ನಾಯರ್ ಆಗೋಬಿಟ್ಟವಳೆ.
ನೀನೇ ತಾನೇಮ್ಮ ಹೇಳಿದ್ದು, ಏನಾಗ್ಬೇಕಮ್ಮ ನಾನು ಅಂದರೆ ಲಾಯರ್ ಲಾಯರ್ ಆಗು ಅಂತ. ಅದಕ್ಕೆ ನಾನು ಲಾಯರ್ ಆದ್ನೆ.
ಎಂದ ತನ ಇದ್ರೆ ಅತ್ತೆ ತಾತಮ್ಮ.
ತಾತ, ಅಜ್ಜಿ ಚೆನ್ನಾಗಿದ್ದೀರಾ?
ಹ್ಞೂನಮ್ಮ, ನಾವೆಲ್ಲ ಚೆನ್ನಾಗಿದ್ರಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ತಾತ. ಚೈತನ್ಯ ಇಲ್ಲಮ್ಮ? ಬತ್ತಾವಳೆ ಬತ್ತಾವಳೆ.
ಓ, ಬಾಮ್ಮ ಲಚ್ಚಾರಮ್ಮ, ಬಾ.
ಸ್ನೇಹ ಹೇಳ ಚೈತನ್ಯ. ಸ್ನೇಹ ಮೇಡಮ್ ಅವ್ರ ಮನೆಗೆ ಅವಳೆ ಅಜ್ಜಿ.
ಅಲ್ಲಮ್ಮ, ಡಿಗ್ರಿನಾಗ ಒಂದು ಸಬ್ಜೆಕ್ಟ್ ಹೋಗೋದಲ್ಲ, ಹಾಂ, ಇಲ್ಲಿಗೆ ಬಂದ್ಬಿಡ್ಬೇಕಲ್ಲ, ಯಾಕೆ ತಿರ್ಗಾ ಸ್ನೇಹ ಅಲ್ಲೇ ಇರೋದು?
ಕರ್ದೆ, ಬರಲಿಲ್ಲ ಅವಳು.
ಆದಿಶಂಕರ್ ಬಂದಿದ್ದೇನಮ್ಮ?
ಹ್ಞೂ, ಬಂದಿದ್ದೆ ತಾತ.
ಅವ್ನು ನೋಡು, ಪೊಲೀಸ್ಗೆ ಸೆಲೆಕ್ಟ್ ಆಗ್ಬಿಟ್ಟು ನೋಡಿ. ಡಿಗ್ರಿ ಒಳಗೆ ಫಸ್ಟ್ ಕ್ಲಾಸ್ ಪಾಸ್ ಆಗಿದ್ನಾ, ಪೊಲೀಸ್ಗೆ ಹಾಕಿದ್ನಾ, ಸೆಲೆಕ್ಟ್ ಆಗ್ಬಿಟ್ಟು ಹೋಗು. ನಿನ್ನ ಟ್ರೈನಿಂಗ್ ಎಷ್ಟು ವರ್ಷ ಅಂತೆ?
ಒಂದು ವರ್ಷ.
ನಾನು ಡಾಕ್ಟ್ರ್ ಆಗ್ತೀನಿ ತಾತ, ನಾನು ಡಾಕ್ಟ್ರ್ ಆಗ್ತೀನಿ ಅಂದ್ಬಿಟ್ಟು ಇವಾಗ ಪೊಲೀಸೇ ಆಗ್ಬಿಟ್ನಲ್ಲ ಅವನು. ಹಾಂ.
ಅವನು ಕಷ್ಟಪಟ್ಟು ಓದಿದ್ನು ತಾತ. ಡಿಗ್ರಿ ಒಳಗೆ ಫಸ್ಟ್ ಕ್ಲಾಸಾಗಿ ಪಾಸ್ ಮಾಡ್ದ. ಅದಕ್ಕೆ ಅವನು ಪೊಲೀಸ್ ಎಕ್ಸಾಮಲ್ಲಿ ಪಾಸ್ ಆಗಿದ್ದು. ಇವಳ್ದೆಲ್ಲಿ ಎರಡು ಹೋಗಿರೋದು? ಬಾರ ಮನೆಗೆ ಹೋಗೋಣ ಅಂದ್ರೆ ಬರೇ ಇಲ್ಲ ಇವಳು. ಜಾನಿ ಎಲ್ಲಿ?
ಜಾನು, ಜಾನು.
ಬನ್ನಿ ಬನ್ನಿ.
ಏ, ಎಷ್ಟೊತ್ತಾಯ್ತು ಬಂದು? ನಾವು ಮಾತಾಡ್ಸಕ್ ಬರ್ಬೇಕಂತ ಗೊತ್ತಿಲ್ಲ.
ಬರ್ತಾ ಇನ್ನೇನ್ ನಾನು. ಹ್ಞೂ, ಬನ್ನಿ ಬನ್ನಿ. ಬಂದಿದ್ದೀರ ನೀವು?
ಓ, ಬಂದ್ಬಿಟ್ರಿ ನಾವು. ಬ್ಯಾಗುಗಳಿಲ್ಲಮ್ಮ.
ಕಾರಾಗೆ ಅವೇ ಬಿಡು, ಇರ್ಲಿ ಬಿಡು. ಇವಾಗ ಬ್ಯಾಗ್ಗಳಾಗೇನು ಕೆಲಸ?
ಸಾವಿತ್ರಮ್ಮ, ಗೀತಾ ದೊಡಮ್ಮ, ಬೇಗ ಆರ್ತಿ ತತ್ತ ಬನ್ರಿ. ಅಕ್ಕನವ್ರು ಬಂದ್ಬಿಟ್ರ? ಬಂದ್ಬಿಟ್ರ ಬಂದ್ಬಿಟ್ರ.
ನೀನ್ ಏನ್ ಮಾಡ್ತಾ ಇದೀಯ? ಆರತಿ ಮಾಡಕ್ಕಾಗಲ್ಲ ಅಕ್ಕನೋರ್ಕ.
ಅಯ್ಯೋ, ನಂಗೆ ಆಗಲ್ಲ ಬಿಡಿನ ಬಮ್ಮ ನೀನ.
ಸಾವಿತ್ರಮ್ಮ, ಚೆನ್ನಾಗಿದ್ದೀರಾ? ಓ ಲಾಯರಮ್ಮ, ಏನೋ ಇಷ್ಟು ಮಾತ್ರ ಇದ್ದೀರಿ? ಅಮ್ಮ ಚೆನ್ನಾಗಿದ್ಯಾ? ಹ್ಞೂನಮ್ಮ, ಚೆನ್ನಾಗಿದ್ದೀನಿ. ಗೀತಾ ಆಂಟಿ, ಓಹೋ, ಏನಮ್ಮ ಎಷ್ಟು ಚೇಂಜ್ ಆಗೋಗಿದ್ದೀರಿ? ಆ ಬೆಂಗಳೂರು ಸಿಟಿಗೆ ಸೇರ್ಕೊಂಡು. ಆಂಟಿ ಯಾವಾಗ ಅವಾಗ ಅಪ್ಡೇಟ್ ಆಗ್ತಾ ಇರ್ಬೇಕು, ಇಲ್ಲಾಂದ್ರೆ ಕಷ್ಟ. ಓ ಹಂಗೆ.
ಹ್ಞೂ, ಮಾಡ್ರಮ್ಮ ಮಾಡ್ರಮ್ಮ ಅತ್ತೆ.
ನಾಯಿ ಕಣ್ಣು, ಪೀಡೆ ಕಣ್ಣು, ಪಿಚಾಚಿ ಕಣ್ಣು, ಗೂಬೆ ಕಣ್ಣು, ಕೆಟ್ಟ ಜನದ ಕಣ್ಣು ನಿಮ್ಮ ಮೇಲೆ ಬೀಳ್ತಿದ್ದಂಗೆ ಇರ್ಲಿ ನಮ್ಮ. Thank you so much aunty. ನನ್ನ ಕಡೆಯಿಂದಲೂ thank you aunty. ಆರತಿ ಮಾಡಿರಕ್ಕ ದುಡ್ಡು ಹಾಕ್ರಮ್ಮ. ಹಾಕಣ ಹಾಕಣ. ಏನ್ ನಾವೇನು ಹೊಸ ಮದ್ವೆ ಹೆಣ್ಣು ಗಂಡ ನಿಮ್ಗೆ ದುಡ್ಡು ಹಾಕಕ್ಕೆ?
ಹ್ಞೂ ಸರಮ್ಮ, ಒಳಗೆ ನಡಿ, ನಾನು ಪಂಡಿತರ ಅಂಗಡಿ ಕಡೆ ಹಂಗೆ ಓಟ್ ಬರ್ತೀನಿ.
ಹೋಗ್ಲಿ ಬಿಡು. ಹ್ಞೂ, ನಡೀರಮ್ಮ ಒಳಕ.
ಸರಸ್ವತಿ,
ಆ, ಏನ್ ನಗು?
ಎಲ್ಲಿ ಕಾರುಣ್ಯ?
ಇಲ್ಲ ಇದ್ದೀನಿ ಪಾಪ.
ಅಲ್ಲ, ಮನೆಗೆ ಬರ್ತೀರಿ, ಇಲ್ಲಿಗೆ ಯಾಕಮ್ಮ ಬಂದಿರೋದು? ನಡಿ ಮನೆ ಹತ್ರಕ್ಕೆ.
ಇಲ್ಲ ರಘು, ನಾನೇ ಆರತಿ ಮಾಡಿ ಒಳಗೆ ಕರ್ಕೊಳ್ಳೋಣ ಅಂತ ಇಲ್ಲಿಗೆ ಬಮ್ಮ ಅಂತ ಹೇಳ್ದೆ.
ಅಯ್ಯೋ ಸಾವಿತ್ರಕ್ಕ, ನಮ್ಮ ಮನೇಲೂ ಆರತಿ ಮಾಡ್ಬೇಕು ತಾನೇ? ಹಾಂ, ನನ್ನ ಮಗಳು LLB ಮುಗಿಸ್ಕೊಂಡ್ ಬಂದವಳೆ.
ಪಾಪ, LLB ಅಲ್ಲಿ ಮಾಸ್ಟರ್ಸ್ ಮಾಡಿದ್ದೀನಿ, LLM.
ಸಂತೋಷನಮ್ಮ. ಚೈತನ್ಯ, ಕೆಲಸಕ್ಕೆ ನಾನು ಟ್ರೈ ಮಾಡ್ದೇನಮ್ಮ?
ಇನ್ನೂ ಇಲ್ಲ ಮವ, ಇವಾಗ MSc ಆದಮೇಲೆ ಲೆಕ್ಚರರ್ ಕೆಲಸಕ್ಕೆ ಅಂತ B.Ed ಮಾಡಿದ್ದೀನಿ. ನೋಡೋಣ, ಕೆಲ್ಸಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಇಲ್ಲ, ಯಾರು ಕೆಲ್ಸಕ್ಕೆ ಹೋಗೋದು ಬೇಕಾಗಿಲ್ಲ. ಓದಬೇಕಾಗಿತ್ತು ಓದವ್ರೆ, ದೊಡ್ಡ ದೊಡ್ಡ ಓದು, ಆರಾಮಾಗಿ ಮನೆಗಿರ್ಲಿ. ಅವ್ರು ಹೋಗಿ ಸಂಪಾದನೆ ಮಾಡಿ ತಂದ್ಕೊಡೋ ಅವಶ್ಯಕತೆ ನಮ್ಗಿಲ್ಲೇ ಇಲ್ಲ, ಬೇಕಾಗಿಲ್ಲ ಯಾರು ಎಲ್ಕ್ಕೂ ಹೋಗೋದು.
ಓ, ನಮ್ಮತ್ತೆ ಹೇಳೋ ಲೆಕ್ಕ ನೋಡಿದ್ರೆ ಹಂಗಾದ್ರೆ ಮೊಮ್ಮಕ್ಳಿಗೆ ಇವಾಗ ಮದುವೆ ಮಾಡ್ಬಿಡಂಗವಳೆ.
ಕರೆಕ್ಟಾಗಿ ಹೇಳ್ದೆ ನೋಡಪ್ಪ ನನ್ನ ಅಳಿನ. ಹ್ಞೂ, ಇನ್ನೇನು ಮದುವೆ ಮಾಡಿ ಕಳಿಸ್ತೀರಾ? ಸಾಕು ಓದಿರೋದು, ಇನ್ನು ಮುಂದಕ್ಕೆ ಓದೋದು ಬೇಡ.
ಓಹೋ, ಬಂದ್ಬಿಟ್ಟವ್ರೆ ಅವಾಗೆ. ಚೈತನ್ಯ, ಕಾರುಣ್ಯ ಎಲ್ಲ ಹೆಂಗಿದ್ದೀರಮ್ಮ?
ಸೂಪರ್ ಮಾವ.
ಆದಿಶಂಕರ್ ಏನ ಸಿಕ್ಕಿದ್ನಾ?
ಹ್ಞೂ ಅಪ್ಪ, ಇವಾಗ ಬಂದಿದ್ನು ನಾವು ಬರೋ ಹೊತ್ನಾಗ.
ರಾಮು ಏನನ್ನ ಫೋನ್ ಮಾಡಿದ್ನಾ?
ಇವರಿಗೂ ಮಕ್ಕಳದೇ ಚಿಂತೆ, ಆದಿಶಂಕರ್ ಏನ್ ಮಾಡ್ತಾವನೆ, ರಾಮು ಏನ್ ಮಾಡ್ತಾವನೆ ಅಂತ. ಯಾಕಪ್ಪ, ಏನಾಯ್ತು?
ರಾಮನ್ ನೋಡಿದ್ರೆ ಅಷ್ಟು ದೂರ ಹೊರಟೋದ್ನ. ಆದಿಶಂಕರ್ನ ಇನ್ನೂ ಒಂದು ವರ್ಷ ಬರೋಕ್ಕಾಗಲ್ಲಂತೆ. ನಮ್ಗೇನು ಕಮ್ಮಿ ಆಗಿತ್ತು? ತಾಡ್ದಾಗ ಕೆಲಸ ಮಾಡ್ಕೊಂಡು ಇರ್ಬೋದಾಗಿತ್ತಲ್ಲ, ಏನಕ್ಕ ಅಷ್ಟಷ್ಟು ಓದಕ್ಕೆ ಹೋಗಿತ್ತವ್ರು?
ಅಯ್ಯೋ ಮಾವ, ಇವಾಗ ಅವ್ರು ಓದಿದ್ರು ತಾನೇ ಕೆಲ್ಸಕ್ಕೆ ಕಳಿಸ್ತಾರಮ್ಮ ಅವನು. ಸುಮ್ಮನೆ ಯಾಕೆ ಬೇಜಾರು ಮಾಡ್ಕೊಂತೀಯ?
ರಾಮನ್ ಜೊತೆಗೆ ಮಾತಾಡಿ 4 ದಿನ ಆಯಿತು ನಾನು.
ಅಪ್ಪ, ರಾಮು ಅಣ್ಣೇನು ಇಲ್ಲೇನು ಬೆಂಗಳೂರಾಗ ಅವನೇ? ರಾಮು ಅಣ್ಣ ಇರೋದು ಯಾವುದೋ ದೇಶದಾಗ, ಜರ್ಮನಿ ಒಳಗ. ರಾಮು ಅಣ್ಣ ಮಾಡ್ತಾರೆ PhD. ಅದಾಗ ಎಷ್ಟು ಕೆಲಸ ಇರ್ತೈತೆ ಗೊತ್ತಾ ಅಪ್ಪ? ನಮ್ಗೆ ಫೋನ್ ಮಾಡೋಕ್ಕೆ ಟೈಮ್ ಇರಲ್ಲ ರಾಮು ಅಣ್ಣಂತ. ನೀನೇನು ಯೋಚನೆ ಮಾಡಬೇಡ, ಇಬ್ಬರು ಚೆನ್ನಾಗವ್ರೆ, ಸುಮ್ಮನೆ ಇರು.
ಅಪ್ಪ, ನಾನು ಇಡೀ ಅಲ್ಲ.
ಹ್ಞೂನಮ್ಮ, ಈ ಸದ್ಯಕ್ಕೆ ನೀನೇ ಎಲ್ಲ ನಂಕ. ಹ್ಞೂ.
ನಾನು ಕಲ್ಲಿರಪ್ಪ ನಾಮ ಅನ್ನ ಆದಿತೆಂತ ರನ್ನ ಬಚ್ಚಾಳ ಅವಳನ.
ಅದ್ಯಾಕ ಮಕ ಹಂಗಿಕೊಂಡಿದ್ಯಾ?
ಹಾಂ, ಯಾಕೂ ಇಲ್ಲ ಬಿಡು, ಹೋದ್ರೆ ಹೋಗ್ತಾರೆ. ಚೈತನ್ಯ ಜಾನು ಅವರೆಲ್ಲ ಅಷ್ಟೇ ಸಾಕು ನಂಕ.
ಸರಿ ನಡೀರಮ್ಮ ಒಳಕ.
ಹ್ಞೂ ಸರಿ ಬಾಮ್ಮ ಕರುಣ್ಯ, ಮನೆಗೆ ಹೋಗೋಣ ಬಾ.
ಪಾಪ ಸ್ವಲ್ಪ ಹೊತ್ತು ಇದ್ಬಿಟ್ಟು ಬರ್ತೀನಿ ಪಾಪ.
ನಡಿಯಮ್ಮ ಮನೆಕ, ಬಂದಿದೆಯಲ್ಲ. ಹಾಂ, ಇದೆಯಲ್ಲ ಇಷ್ಟೊತ್ತು ಇಲ್ಲ, ನಡಿ ಮನೆಕ, ನಡಿಬೇಕು.
ಹ್ಞೂ ಸರಿ ಪಾಪ. ಚೈತನ್ಯ ಬಾಯ್, ಆಮೇಲೆ ಬರ್ತೀನಿ. ಹಾಂ ಸರಿ ಬಾಯ್, ನಾನು ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಹ್ಞೂ ಸರಿ ಬಾಯ್. ನಡಿಯಮ್ಮ ಚೈತ್ರ, ನಡಿ ಸ್ನಾನ ಮಾಡ್ತಾ ನಡಿ. ಜಾನು ಬಾ, ಸರಸ್ವತಿ ಬಾಮ್ಮ.
ಇಲ್ಲ ಅತ್ತಿದೆ ಮನೆ ಓದ್ತೀನಿ ನಾನು.
ಹ್ಞೂ ಸರಮ್ಮ, ಇಲ್ಲ ಕಾಫಿ ಕುಡ್ಕೊಂಡು ಹೋಗಿ ಬಾ.
ಬೇಡ ಬೇಡ. ಲತಿತನ ಕಲ್ಲಿರ ಯಾಕ ನೀನು ಅಂದಿತ್ತನಿದ ಮತ? ಲತಿತನ ನಾವು ಈ ತಡಿ ಫೋನ್ ಮಾಡಿದಾಗ ಕೇಳು ನೀನು. ಹ್ಞೂ ಕಾಡು ನೇನ ಮದುವೆ ಮಾರಿ ಕರ್ಕೊಂಡು ಹೋಗ್ ಪಾಪ, ಪತ್ತು ಮದುವೆ ಮಾಡ್ಕೊಂಬರು ಅಂತ ಹೇಳು.
ಹ್ಞೂ, ಒಳ್ಳೆ ಐಡಿಯಾನೇ ಕೊಟ್ಟಿದ್ಯಲ್ಲ ಸರಸ್ವತಿಯ. ಓ ಸೂಪರ್ ಸೂಪರು. ಈ ಸತಿ ಫೋನ್ ಮಾಡ್ಲಿರು, ಹೇಳ್ತೀನಿ ಅವನ್ಕ. ಬಂದ್ಬಿಡಪ್ಪ, ಒಂದು ವಾರ ರಜಾ ಹಾಕ್ಬಿಟ್ಟು, ರಜಾ ಸಿಕ್ಕಲ್ಲ ಅಂತನು ಮೊನ್ನೆ ಬಾಂದಿದ್ದಕ್ಕ. ಒಂದು ವಾರ ರಜಾ ಹಾಕೊಂಡು ಬಂದ್ಬಿಡು, ಕಾರುಣ್ಯನ ಮದುವೆ ಮಾಡ್ಕೊಂಡು ಕರ್ಕೊಂಡು ಹೊಟ್ಟೋಗ್ಯಾ, ಇಬ್ರು ಅಲ್ಲೇ ಏನೇನು ಕೆಲಸ ಮಾಡ್ಕೊಂಡಿರಿ ಅಂತ ಹೇಳ್ತೀನಿ ತಡಿ. ಓ ಸೂಪರಾಗಿ ಹೇಳಿದ್ಯಾ ನೋಡು, ಇವಾಗ ಅಷ್ಟು ಮುನ್ಸಕ್ಕೆ ಸಮಾಧಾನ ಆಯ್ತು ನಂಕ.
ಉನತಿತನ ಅಂದೆ ಹೇಳ, ಮದುವೆ ಮಾಡ್ಕೊಂಡು ಬೇಕಾದ್ರೆ ಇಬ್ರು ಒತ್ತಬಿಲ್ಲಿ ಅಲ್ಲೇ ಇಲ್ಲಿ.
ಹೂನ ಚಿಕ್ಕೋನೆ ಲೇ ಸರಸ್ವತಿ ಹೇಳಿದ್ ಕರೆಕ್ಟ ನೋಡ. ನಮಗೂ ಇಲ್ಲೇ ಮುನ್ಸೋ ಏನೋ ಒಂಥರ ಏನೋ ಹೆಂಗೋ ಅಲ್ಲಿ ಅಂತ ಇವಳನ್ನ ಕಳ್ಸ್ಬಿಟ್ರೆ ಇಬ್ರು ನಮ್ಗೊಂದು ನೆಮ್ಮದಿ ಆಗುತ್ತದೆ, ಒಂದು ಕೆಲಸ ಮುಗ್ದಂಗೆ ಆಗ್ತದೆ.
ಹ್ಞೂನಮ್ಮ, ಫೋನ್ ಮಾಡಬೇಕು ತಡಿ. ಹ್ಞೂ, ಫೋನ್ ಮಾಡಿ ಕೇಳ್ತೀನಿ, ಬಂದ್ಬಿಡಪ್ಪ ಒಂದು ವಾರ ರಜಾ ಹಾಕ್ಬಿಟ್ಟು ಅಂತ. ಹಾಂ.
ತಡಿತಿತನ ನಾವು ಫೋನ್ ಮಾರ ಕೇಳು, ನಾನು ಹೋಗ್ತೀನಿ ಮನೆಕ.
ಹ್ಞೂ ಹೋಗು.
ಅಲ್ಲೋರ್ನ ಯಾರನ್ನ ಮದುವೆಗಿದ್ವಿ ಆಗ್ಬಿಟ್ಟಾನ ಚಿಕ್ಕೋನೆ? ಹಾಂ.
ಇಲ್ಲ ಕಲ್ತಿರಮ್ಮ, ಹಂಗೆಲ್ಲ ಮಾಡಲ್ಲ ರಾಮು, ಒಳ್ಳೆಯವನವನು. ಹ್ಞೂ.
ಹೆಂಗೋ ಹಂಗೆ ಮಾಡಪ್ಪ, ಮದುವೆ ಮಾಡ್ಕೊಂಡು ಹೊರಟ್ಬಿಟ್ರೆ ನಮಗೂ ಒಂಥರ ಮನ್ಸು ನೆಮ್ಮದಿ ಆಗುತ್ತದೆ. ಇವನ ರಘು ಹೇಳ್ದ ಮಾತು ಕೇಳಲ್ಲ, ಸರಿ ಇಲ್ಲ ಅವನು.
ಯಾಕಮ್ಮ?
ಸರಿ ಇಲ್ಲ ಅವನು. ಹ್ಞೂ, ಅವನಿಗಿಷ್ಟ ಇಲ್ಲ ರಾಮಕ್ಕೆ ಕೊಟ್ಟು ಮದುವೆ ಮಾಡಕ್ಕ.
ಯಾಕಮ್ಮ ಹಿಂಗೆ ಹೇಳ್ತೀಯಾ? ನನ್ನ ಮಗನ್ಗೆ ಏನಮ್ಮ ಕಮ್ಮಿ ಆಗದೆ? ಎಷ್ಟು ಓದವನೆ ನನ್ನ ಮಗನು. ಹಾಂ, ಇನ್ನೂ ಓದಬೇಕು ಅಂತ ಇಲ್ಲಲ್ದಿರ ಬೇರೆ ದೇಶಕ್ಕೆ ಹೋಗವನೆ. ನನ್ನ ಮಗನ್ಗೆ ಏನು ಕಮ್ಮಿ ಆಗದೆ?
ಅದೇ ಹೊಟ್ಟೆ ಉರಿನೇ ಆ ರಘುಕ. ಹ್ಞೂ, ಅದೇ ಹೊಟ್ಟೆ ಉರಿ ಅವನ್ಕ.
ಹ್ಞೂ ಸರಿ. ಸರಸ್ವತಿ,
ಆ ಬತ್ತಾ ನಿನಗೂ.
ಸರಸ್ವತಿ, ನಾಳೆ ಡಾಕ್ಟ್ರು ಆ ಹುಡುಗನು ಗಂಡು ಕಡೆಯವ್ರು ಬರ್ತಾರೆ, ಕಾರುಣ್ಯ ಕೇಳು, ಸ್ವಲ್ಪ ಚೆನ್ನಾಗಿ ರೆಡಿ ಮಾಡುವ. ಬೆಂಗಳೂರಲ್ಲೇ ದೊಡ್ಡ ಹಾಸ್ಪಿಟ್ಲಾಗ ಕೆಲಸ ಮಾಡ್ತಾವನೆ ಆ ಹುಡುಗನು, ಆಯಿತಾ? ಬಂದು ನೋಡ್ಕೊಂಡು ಹೋಗ್ಲಿ, ಒಪ್ಕೊಂಡು ಹೋಗ್ಲಿ. ಆಮೇಲೆ ನಾವೆಲ್ಲ ಒಂದು ದಿವಸ ಹೋಗಿ ಅವ್ರ ಮನೆ ನೋಡ್ಕೊಂಬರೋಣ. ಬೆಂಗಳೂರಾಗ ಸ್ವಂತ ಮನೆ, ಅವ್ರ ಅಪ್ಪ ಅಮ್ಮ ತಂಗಿ, ಈ ಹುಡುಗನು ತಂಗಿಗೆ ಮದುವೆ ಆಗೈತಂತೆ, ಈ ಹುಡುಗನು ಡಾಕ್ಟ್ರು. ನಾಳೆ ಆ ಕಾರುಣ್ಯ ನೋಡೋಕೆ ಬರ್ತಾನೆ, ಆಯಿತಾ? ಇಲ್ಲ ನಾನು ಯಾಕೆ ಮುಂಚೆನೇ ಹೇಳಿಲ್ಲ ಅಂತ ಎಗರಾಡ್ಬೇಡ.
ಯಾಡಕ ನೋರಕ ಬಡದ್ವಾ?
ಇನ್ಯಾರ್ಕ? ಕಾರುಣ್ಯಕ.
ಅಲ್ಲ, ಬೆಲ್ದೆ ಬೆಲ್ದೆನೆ ಏನನ ಕುರ್ಕೊಂಬಂದಿನಿ ಹೆಂಗೆ ನಗು?
ಯಾಕೆ ಸರಸ್ವತಿ, ಏನಾಯ್ತು? ಹಾಂ, ಇನ್ನೂ ಎಷ್ಟು ದಿನ ಇಕ್ಕೊಬೇಕಂತಿದ್ಯಾ? ಸಾಲದ 22-23 ವರ್ಷ ಆಯಿತು, ಮಗುಗೆ ಮದುವೆ ಮಾಡ್ಬೇಕನ್ನೋ ಜ್ಞಾನ ಇಲ್ಲ ನಿಂಕ? ಹಾಂ,
ಮದುವೆ ಮಾಡಬೇಕು ಅನ್ನೋದು ನಂಗೂ ಗೊತ್ತು ನಗು. ಅರೆ ಯಾರು ಗೊತ್ತು ಮದುವೆ ಮಾರೋದೇಕ?
ಯಾರಿಗೋ ಏನೋ, ನನಗೆ ಪರಿಚಯ ಇರೋರೆ. ಅವ್ರಿಗೆ ಡಾಕ್ಟ್ರು ಸರಸ್ವತಿ, ದೊಡ್ಡ ಹಾಸ್ಪಿಟ್ಲಿಗೆ ಕೆಲಸ ಮಾಡ್ತಾವನೆ. ಆ ಹುಡುಗನ್ಕಿನ್ನ ಗಂಡು ಬೇಕಾ ನಮ್ಮ ಮಗಳ್ಕ? ಹಾಂ.
ನೋರ್ ನಗು, ಕಾರುಣ್ಯನ ನಾಮುಕಂತ ತಿತ್ತು ಮತ್ತಲಾಗಿಂದ ಅನ್ಕೊಂಡಿದ್ದೀರಿ. ಕಾರುಣ್ಯ ಯಾವತ್ತಿದು ನಾಮುನೆ ಮದುವೆ ಆದದು ತಡಿನಾ?
ಇಲ್ಲ, ಅದು ಸಾಧ್ಯವೇ ಇಲ್ಲ.
ನಾಮುಕ ಏನ್ ತಮ್ಮೆ ಆದದ? ಏನ್ ತಮ್ಮೆ ಆದದ ಹೇಳು? ಅವನು ಅಲ್ಲಿನ ಬನ್ನೆ ಕತ್ತಿಂದಿಲ್ತ ಎಳ್ಳೆ ನಚ್ಚ ಚಮ್ಮಳ ಅವನ್ಕಿನ್ನ ಗನ್ನು ಬೇಕಾ? ಅವನು ಅಲ್ಲಿ ತೋದಿ ಏನ್ ತೇಳಿ ತತ್ತಪತ್ತು ಓದ್ತಾ ಇರೋದು?
ಅವನು ಓದ್ತಾ ಇರೋದು ಅವ್ರ ತಾತನ ಆಸೆ ಈಡೇರ್ಸಕ್ಕೆ, ಆಯ್ತಾ? ನನ್ನ ಮಗಳಿಗೆ ಗಂಡನಾಗಕ್ಕಲ್ಲ. ಅಮೇರಿಕನಾಗ ಓದ್ಬಿಟ್ಟು ಬಂದಿದ ತಕ್ಷಣ ಏನು ಅವನಿಗೆ ಕೊಂಬು ಬಂದ್ಬಿಡ್ತೈತಾ? ನಾನು ಅವ್ರ ಮನೆ ಕೊಡೋಕೆ ರೆಡಿ ಇಲ್ಲ. ನನ್ನ ಮಗಳು ಯಾವಾಗಿದ್ರೂ ಚಿಕ್ಕ ಸಂಸಾರದೊಳಗೆ ಚೊಕ್ಕವಾಗಿರಬೇಕು. ಅದು ತುಂಬಿದ ಸಂಸಾರ ಕೊಡೋಕೆ ನನಗಿಷ್ಟ ಇಲ್ಲ.
ನೋಡ್ ನಗು, ನೀನ್ ಹೇಳ್ದಂಗೆ ನಾನು ಹೇಳ್ದಂಗೆ ನೆರೆಯಲ್ಲ. ತಾಡುನ್ಯ ಹೇಳಕು, ತಾಡುನ್ಯನ ಮುಂಚಾಗ ಏನದೆ ಅಂತ ತೇಳಕು, ನೀನ್ ಬಾಯಿ ಮುತ್ತಂದಿಡಕು.
ನನ್ನ ಮಗಳಿಗೆ ನಾನು ಆವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ರಾಮನ್ ಕೊಟ್ಟು ಮದುವೆ ಮಾಡಲ್ಲ.
ನಾನ್ ತಾಡು ನನ್ ಕೇಳ್ತೀನಿ.
ಕೇಳು, ಕರಿ.
ಕಾರುಣ್ಯ, ಕಾರುಣ್ಯ, ಬಾಮ ಇಲ್ಲಿ.
ಮುಂದುವರಿಯುವುದು.